ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಮಾಯಕರ ಪ್ರಭುವೇ ನಮಃ. ವಿವಿಡ್ ವಿಷನ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ಒಂದು ವಿಶೇಷ ದಿನ ನಿಮ್ಗೆ ಸಂಕ್ರಾಂತಿಯ ವಿಶೇಷ ಫಲಗಳನ್ನ, ವಿಚಾರಗಳನ್ನ ತಿಳಿಸೋದಕ್ಕೆ ನಾವು ಬಂದಿದ್ದೀನಿ. ಸಂಕ್ರಾಂತಿ ಅಂದ್ರೆ ಏನು? ಸಂಕ್ರಾಂತಿ ಆಚರಣೆ ಎಲ್ಲೆಲ್ಲಿ ಏನ್ ಮಾಡ್ತಾರೆ? ಸಂಕ್ರಾಂತಿ ಅಂದು ನಾವು ಯಾವ್ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನ ಮಾಡುವುದಾಗಿರ್ಬೋದು, ಅಥವಾ ಅವತ್ತಿನ ದಿನ ಯಾರಿಗೆ ಹಬ್ಬ, ಈ ಒಂದು ವಿಚಾರಗಳನ್ನ ಇವತ್ತು ನೀವೆಲ್ಲ ತಿಳ್ಕೊಂತೀರಾ. ಸಂಕ್ರಾಂತಿ ಅಂದ್ರೆ ಏನು, ಸಂಕ್ರಾಂತಿ ಏನ್ ಮಾಡ್ತಾರೆ, ಇನ್ನು ವಿಶೇಷ ವಿಚಾರಗಳನ್ನ ತಿಳಿಸ್ಕೊಡಕ್ಕೆ ಇವತ್ತು ಬಂದಿದ್ದೀನಿ. ಇದು ಸುಗ್ಗಿಯ ಪರ್ವಕಾಲ. ಈ ಒಂದು ವಿಶೇಷ ದಿನ ರೈತರುಗಳು ತಾವು ಬೆಳೆದಂತಹ ಬೆಳೆಯನ್ನ, ಅದರಲ್ಲೂ ಕಷ್ಟಪಟ್ಟು ಬೆಳೆದಂತ ಬೆಳೆಯನ್ನ ರಾಶಿ ಮಾಡಿ ಅದರ ಜೊತೆಗೆ ಒಂದು ಶೇಖರಿಸಿ ಧಾನ್ಯಲಕ್ಷ್ಮಿನ ಮನೆ ಪ್ರವೇಶ ಮಾಡುವಂತ ಒಂದು ವಿಶೇಷ ದಿನ ಈ ಸುಗ್ಗಿಯ ಒಂದು ಸಂಕ್ರಾಂತಿ ದಿನ. ತಾವು ಬೆಳೆದಂತ ಎಲ್ಲ ಧಾನ್ಯಗಳನ್ನ ರಾಶಿ ಮಾಡಿ ಅದ್ರ ಜೊತೆಗೆ ರಾಸುಗಳಿಗೆ ವಿಶೇಷವಾಗಿ ಅಲಂಕರಿಸಿ, ಶೃಂಗರಿಸಿ, ಅದಕ್ಕೆ ಪೂಜೆಯನ್ನು ಮಾಡಿ ಧಾನ್ಯಗಳನ್ನ ಶೇಖರಿಸಿ ಅದನ್ನ ಮೂರು ಭಾಗ ಮಾಡಿ, ಮೊದಲನೇ ಭಾಗವನ್ನ ದಾನ ಧರ್ಮಕ್ಕಾಗಿ ದೇವಸ್ಥಾನಗಳಲ್ಲಿ, ಮಠಮಾನೆಗಳಲ್ಲಿ ದಾಸೋಹದ ರೀತಿಯಲ್ಲಿ ಅದಕ್ಕೆ ಉಪಯೋಗಿಸುವಂತಹ ಒಂದು ರೀತಿಯಲ್ಲಿ ಧಾನ್ಯಗಳನ್ನ ಕೊಡುವಂತ ಪದ್ಧತಿ. ಎರಡನೇ ಪದ್ಧತಿ ತಾವು ಬೆಳೆದಂತ ಬೆಳೆಯನ್ನ ಸ್ನೇಹಿತರು, ಬಂಧು ಬಳಗದವರಿಗೆ ಕೊಡುವಂತ ಒಂದು ಪದ್ಧತಿ. ಮೂರನೇ ಒಂದು ವಿಚಾರ, ತಾವು ಬೆಳೆದಂತ ಬೆಳೆಯನ್ನ ಅವರು ಒಂದು ಉಪಯೋಗಕ್ಕೋಸ್ಕರ ಅಥವಾ ಮಾರಿ ಅದಕ್ಕೆ ಬಂದಂತ ಒಂದು ಹಣಕಾಸನ್ನು ಉಪಯೋಗಿಸುವ ಒಂದು ರೀತಿಯಲ್ಲಿ ಇದನ್ನ ಆಚರಣೆ ಮಾಡ್ತಾರೆ. ಈ ಒಂದು ವಿಚಾರದಲ್ಲಿ ನಾವು ರೈತರ ಉದಾರ ಗುಣವನ್ನ ನಾವು ಸ್ಮರಿಸಬೇಕಾಗ್ತದೆ. ಹಾಗೆ ದಕ್ಷಿಣ ಭಾರತದಲ್ಲಿ ಈ ಒಂದು ವಿಶೇಷ ಹಬ್ಬನ ಆಯಾ ಪ್ರಾಂತ್ಯಕ್ಕೆ ಅನುಗುಣವಾಗಿ ಆಚರಿಸುವ ಒಂದು ಪದ್ಧತಿ ಇದೆ. ಅದರಲ್ಲೂ ಆಂಧ್ರ ಭಾಗದಲ್ಲಿ ವಿಶೇಷವಾಗಿ ಆಚರಿಸ್ತಾರೆ. ಯಾಕೆ ಅಂದ್ರೆ ಅದು 4 ದಿನಗಳ ಕಾಲ ಆಚರಿಸುವಂತಹ ಹಬ್ಬ ಆಂಧ್ರ ಪ್ರದೇಶದಲ್ಲಿ. ಹಾಗೆ ತಮಿಳುನಾಡಲ್ಲಿ ಇದು ವಿಶೇಷವಾಗಿ ಪೊಂಗಲ್ ಅಂತ ಕೂಡ ಹೆಸರು ಹೇಳ್ತೀವಿ. ನಮ್ಮ ಕರ್ನಾಟಕ ಪ್ರಾಂತದಲ್ಲಿ ಇದನ್ನ ಸಂಕ್ರಾಂತಿ ಅಂತ ಕೂಡ ಹೇಳಿ ಅದನ್ನ ಎಲ್ಲ ಕಡೆ ಆಚರಣೆ ಮಾಡುವಂತ ಒಂದು ಪದ್ಧತಿ ಇದೆ. ಪ್ರತಿ ಹಬ್ಬವೂ ಕೂಡ ಚಾಂದ್ರಮಾನ ಪದ್ಧತಿಯಲ್ಲಿ ಬರೋದ್ರಿಂದ ಎಲ್ಲ ಹಬ್ಬಗಳು ಪ್ರತಿ ವರ್ಷದಲ್ಲಿ ವಾರ ಆಗಿರ್ಬೋದು, ತಿಂಗಳಾಗಿರ್ಬೋದು, ಹಿಂದೆ ಮುಂದಾಗುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಸಂಕ್ರಾಂತಿ ಹಬ್ಬ ಜನವರಿ 14 ಅಥವಾ 15, ಸೂರ್ಯನ ಸಂಚಾರ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡೋದು, ಅದರ ಸಂಕ್ರಮಣ ಅಂತ ಕೂಡ ಕರಿತೀವಿ ನಾವು. ಆ ಸಂಕ್ರಾಂತಿ 14ನೇ ತಾರೀಕಾಗಿರ್ಬೋದು, 15ನೇ ತಾರೀಕಾಗಿರ್ಬೋದು, ಅದರ ಸಂಬಂಧಪಟ್ಟಂತ ಒಂದು ಲಗ್ನ, ವಿಶೇಷ ಲಗ್ನದಲ್ಲಿ ಸಂಚಾರದ ಅನುಕೂಲ ಆಗುತ್ತೆ. ಇದನ್ನ ಮಕರ ಸಂಕ್ರಾಂತಿ ಅಂತ ಕೂಡ ಹೇಳ್ತೀವಿ ನಾವು. ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂತ ಶುಭ ಗಳಿಗೆಯನ್ನ ಮಕರ ಸಂಕ್ರಮಣ ಅಂತ ಕೂಡ ನಾವು ಕರಿತೀವಿ.
ಈ ಸೂರ್ಯನ ಸಂಚಾರ ಪ್ರತಿ ತಿಂಗಳಲ್ಲೂ ಒಂದು ರಾಶಿ ಇನ್ನೊಂದು ಪ್ರವೇಶ ಮಾಡಿ ಅದನ್ನ 6 ತಿಂಗಳ ಕಾಲ ಉತ್ತರಾಯಣ ಅಂತ ಹೇಳ್ತೀವಿ, ಇನ್ನು 6 ತಿಂಗಳ ಕಾಲ ದಕ್ಷಿಣ ಅಂತ ಕೂಡ ಹೇಳ್ತೀವಿ ನಾವು. ಸೂರ್ಯ ತನ್ನ ಪಥವನ್ನ ದಕ್ಷಿಣದಿಂದ ಉತ್ತರಕ್ಕೆ ಸಂಚಾರ ಮಾಡೋದನ್ನ ನಾವು ಉತ್ತರಾಯಣ ಪುಣ್ಯಕಾಲ ಅಥವಾ ಉತ್ತರಾಯಣ ಪರ್ವಕಾಲ ಅಂತ ಕೂಡ ಕರಿತೀವಿ ನಾವು. ಈ ಒಂದು ಸೂರ್ಯ ಒಂದೊಂದು ತಿಂಗಳಲ್ಲಿ ಒಂದೊಂದು ರಾಶಿಯನ್ನ ಪ್ರವೇಶ ಮಾಡಿ 12 ತಿಂಗಳಲ್ಲಿ 12 ರಾಶಿಯನ್ನ ಬದಲಾವಣೆ ಮಾಡಿ ಬರುವಂತ ವಿಶೇಷ ಸಂಚಾರದ ಫಲಗಳಿರ್ತವೆ. ಹಾಗೆ ರವಿ ಹೆಚ್ಚಿನಾಗಿ ಅನುಕೂಲವನ್ನ, ತೇಜಸ್ಸು, ವರ್ಚಸ್ಸನ್ನ ಕೊಡುವಂತದ್ರಿಂದ ಇದು ಎಲ್ಲ ಒಂದು ವ್ಯಕ್ತಿಗಳಿಗಾಗಿರ್ಬೋದು, ಜಾನುವಾರುಗಳಿಗಾಗಿರ್ಬೋದು, ಅಥವಾ ರೈತರಿಗಾಗಿರ್ಬೋದು, ಹೆಣ್ಣು ಮಕ್ಕಳಿಗಾಗಿರ್ಬೋದು, ವಿಶೇಷವಾಗಿ ಒಂದು ಖುಷಿಯನ್ನ ಹಂಚುವಂತ ಒಂದು ವಿಶೇಷ ಹಬ್ಬ ಆಗಿರ್ತದೆ. ಅದರಲ್ಲೂ ಈ ಹೆಣ್ಣು ಮಕ್ಕಳಿಗೆ ರಂಗೋಲಿ ಬಿಡಿಸೋದಾಗಿರ್ಬೋದು, ಜಾನುವಾರುಗಳಿಗೆ ಜಾತ್ರಾ ಮಹೋತ್ಸವಗಳಂತ ಆಚರಣೆಯನ್ನ ಮಾಡಿ ಅದರಲ್ಲೂ ಈ ರಾಸುಗಳನ್ನ ವಿಶೇಷವಾಗಿ ಮೆರವಣಿಗೆ ಮಾಡೋದ್ರ ಮೂಲಕ ಆಗಿರ್ಬೋದು, ಅದಕ್ಕೆ ಅಲಂಕರಿಸಿ ಶೃಂಗರಿಸಿ ಮಾರೋದಾಗಿರ್ಬೋದು, ಕೊಳ್ಳೋದಾಗಿರ್ಬೋದು, ಅಥವಾ ಎಲ್ಲಾ ತರ ಒಂದು ರಾಸುಗಳಿಗೆ ಒಂದು ಮೆರವಣಿಗೆ ಮೂಲಕ ಕಿಡಿ ಹಚ್ಚುವಂತ ಒಂದು ಕಾರ್ಯಕ್ರಮ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಅದು ರೈತಾಪಿ ವರ್ಗದಲ್ಲಿ ವಿಶೇಷವಾದಂತಹ ದಿನ ಕೂಡ ಆಚರಣೆ ಮಾಡ್ತೀವಿ ಇದನ್ನ. ಈ ಬಂದಿರುವಂತಹ ಒಂದು ವಿಶೇಷ ರಾಸುಗಳಿಗೆ ಅವರು ಬೆಳೆದಂತಹ ಒಂದು ಬೆಳೆಗಳನ್ನ ಒಂದು ತಿನ್ನಿಸಿ ಖುಷಿ ಪಟ್ಟು ಮಾಡುವಂತ ಒಂದು ಕಾರ್ಯಕ್ರಮ ಕೂಡ ಇದಾಗಿರುತ್ತದೆ. ವಿಶೇಷವಾಗಿ ಸಂಕ್ರಾಂತಿ ಅಂದ್ರೆ ಜ್ಯೋತಿಷದ ಪ್ರಕಾರ ಏನು, ನಿಮ್ಗೆಲ್ಲರಿಗೂ ಕೆಲವು ವಿಚಾರಗಳನ್ನ ಹೇಳ್ತೀನಿ. ಸಂಕ್ರಾಂತಿ ಎಂದು ನಾನು ಆಗ್ಲೇ ಹೇಳ್ದಂಗೆ ರವಿ ಒಂದು ರಾಶಿ ಇನ್ನೊಂದು ರಾಶಿ ಪ್ರವೇಶ ಮಾಡುವಂತ ಸುಸಂದರ್ಭ. ರವಿ ಧನಸ್ಸು ರಾಶಿಯಿಂದ ಮಕರ ರಾಶಿ ಪ್ರವೇಶ ಮಾಡುವಾಗ ಮಕರ ಸಂಕ್ರಾಂತಿ ಅಂತ ಹೇಳ್ತೀವಿ. ತನ್ನ ವೈರಿಯಾದಂತ ಅಂದ್ರೆ ಬದ್ಧ ವೈರಿ ಅಂತ ಕೂಡ ಹೇಳ್ತೀವಿ ನಾವು. ಬದ್ಧ ವೈರಿಯಾಗಿರ್ತಕ್ಕಂಥ ಶನೇಶ್ವರನ ಮನೆಗೆ ರವಿಯ ಸಂಚಾರ ಇರ್ತದೆ. ತುಂಬಾ ಜನಗಳಲ್ಲಿ ಈ ರವಿ ಒಂದು ಅನಾರೋಗ್ಯ ಆಗಿರ್ಬೋದು, ಆತಂಕ ಆಗಿರ್ಬೋದು, ಅಥವಾ ಗೊಂದಲಗಳನ್ನ ಒಂದು ಕೊಡುವಂತ ಸಾಧ್ಯತೆ ಇರ್ತದೆ. ಯಾಕಂದ್ರೆ ರವಿಗೂ ಶನೇಶ್ವರನಿಗೂ ಆಗಲ್ಲ. ತಂದೆ ಮತ್ತೆ ಮಗನ ಸಂಬಂಧ ಆಗಿದ್ರು ಕೂಡ ಶನೇಶ್ವರನಿಗೆ ರವಿ ಅಂದ್ರೆ ಆಗಲ್ಲ, ಹಾಗೆ ರವಿ ಅಂದ್ರೆ ಶನೇಶ್ವರನ್ ಕೂಡ ಆಗಲ್ಲ. ಈ ಒಂದು ವಿಚಾರದ ಒಂದು ಸಂದರ್ಭ ಬಂದಾಗ ರವಿ ತನ್ನ ವೈರಿಯಾದಂತ ಶನೇಶ್ವರನ ಮನೆಗೆ ಪ್ರವೇಶ ಆಗೋದ್ರಿಂದ ನಾನು ಹಾಗೆ ಹೇಳ್ದಂಗೆ ತುಂಬಾ ಗೊಂದಲಗಳಾಗುವಂತ ಸಾಧ್ಯತೆ ಇರ್ತದೆ. ಹಾಗಾಗಿ ಕಪ್ಪು ಎಳ್ಳನ್ನ ತಲೆಗಾಗಿರ್ಬೋದು ಅಥವಾ ಮೈಗಾಗಿರ್ಬೋದು ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಪೂರ್ಣವಾಗಿ ಶನೇಶ್ವರ ಮತ್ತೆ ರವಿ ಅನುಗ್ರಹಕ್ಕೆ ಪಾತ್ರರಾಗ್ಬೋದು. ಹಾಗೆ ಆ ಪ್ರಾಂತಕ್ಕೆ ಅನುಗುಣವಾಗಿ ಅವರೆಕಾಯಿ ಆಗಿರ್ಬೋದು, ಗೆಣಸಾಗಿರ್ಬೋದು, ಕಡಲೆಕಾಯಿ ಆಗಿರ್ಬೋದು, ಬೇಯಿಸಿದಂತ ಕಡಲೆಕಾಯಿ, ಬೇಯಿಸಿದಂತ ಅವರೆಕಾಯಿ, ಅದ್ರಲ್ಲಿ ಮಾಡಿರುವಂತಹ ಖಾದ್ಯಗಳನ್ನ ಮಾಡಿ ಬಂದಿರುವಂತಹ ಬಂಧು ಬಳಗ ಕೂಡ ಹಂಚಿ ಅವರು ಸೇವಿಸಿ ಇದನ್ನ ಖುಷಿಯಾಗಿ ಆಚರಣೆ ಮಾಡುವಂತ ಪದ್ಧತಿಯನ್ನ ಸಂಕ್ರಾಂತಿ ಅಂತ ಕೂಡ ಹೇಳ್ತೀವಿ. ವಿಶೇಷವಾಗಿ ಎಳ್ಳು ಬೆಲ್ಲನ ಹಂಚೋದ್ರ ಜೊತೆಗೆ ಹೆಣ್ಮಕ್ಳೆಲ್ಲ ಸಿಂಗಾರ ಮಾಡ್ಕೊಂಡು ಕಬ್ಬು, ಗೆಣಸು, ಆಮೇಲೆ ಅವರೆಕಾಯಿಯನ್ನ ಉಪಯೋಗಿಸಿ ಖಾದ್ಯಗಳನ್ನ ಮಾಡಿ ಕುಟುಂಬವೆಲ್ಲ ಒಟ್ಟುಗೂಡಿ ಭೋಜನ ಮಾಡುವಂತ ವಿಶೇಷ ಸಂಪ್ರದಾಯವನ್ನ ಇವತ್ತಿಗೂ ಎಲ್ಲರೂ ಇಟ್ಕೊಂಡಿದ್ದಾರೆ. ಹಾಗೆ ಪ್ರತಿ ವರ್ಷ ಸಂಕ್ರಾಂತಿ ರಾಸುಗಳಿಗಾಗಿರ್ಬೋದು, ರೈತಾಪಿ ವರ್ಗದ ಜನಕ್ಕಾಗಿರ್ಬೋದು, ವರ್ತಕರಿಗಾಗಿರ್ಬೋದು ಅಥವಾ ಜನಸಾಮಾನ್ಯರಿಗಾಗಿರ್ಬೋದು, ಇದು ವಿಶೇಷವಂತ ಹಬ್ಬ. ಆ ರೈತರು ಒಟ್ಟುಗೂಡಿಸಿ ಧಾನ್ಯಗಳನ್ನ ರಾಶಿ ಮಾಡಿ ಪೂಜೆ ಮಾಡಿ ಅವರು ಧಾನ್ಯ ಲಕ್ಷ್ಮಿನ ಮನೆಗೆ ತಗೊಂಡು ಹೋಗುವಂತ ವಿಶೇಷ ಪದ್ಧತಿ ರೈತರಿಗೆ ಸಂತಸ ತಂದ್ರೆ, ರಾಸುಗಳಿಗೆ ಅಲಂಕರಿಸಿ ಶೃಂಗರಿಸಿ ಅವ್ರ ವಿಶೇಷವಾದ ಒಂದು ಸ್ಥಾನಮಾನವನ್ನು ಕೊಟ್ಟು ಅದನ್ನು ಕೂಡ ಒಂದು ಲಕ್ಷ್ಮೀ ಸ್ವರೂಪ ಅಂತ ಪೂಜೆ ಮಾಡಿ ಒಂದು ವಿಶೇಷ ಆಚರಣೆಗಳನ್ನ ಇಟ್ಕೊಂಡಿರುವಂತ ಒಂದು ಪದ್ಧತಿ ರಾಸುಗಳು ಕೂಡ ಸಂತಸ ತರುವಂತ ವಿಚಾರ ಇರ್ತದೆ. ಹಾಗೆ ವರ್ತಕರಿಗೆ ಹೊಸ ಧಾನ್ಯಗಳು ಅವ್ರಿಗೆ ಒಂದು ವ್ಯಾಪಾರಕ್ಕಾಗಿರ್ಬೋದು, ವ್ಯವಹಾರಕ್ಕಾಗಿರ್ಬೋದು, ಅದು ಅವರು ಕೂಡ ಬರೋದ್ರಿಂದ ವರ್ತಕರು ಕೂಡ ಹೆಚ್ಚಿನ ಒಂದು ಖುಷಿ ತರುವಂತ ವಿಚಾರಗಳಾಗಿರ್ತದೆ. ಹಾಗೆ ಜನಸಾಮಾನ್ಯರಿಗಾಗಿರ್ಬೋದು, ಗೃಹಿಣಿಯರಿಗೆ ಆ ರಂಗೋಲಿ ಬಿಡಿಸುವಂತ ಸ್ಪರ್ಧೆಗಳನ್ನ ಆಯೋಜನೆ ಮಾಡೋದಾಗಿರ್ಬೋದು, ಕುಟುಂಬವೆಲ್ಲ ಆಚರಣೆ ಮಾಡಿ ಹಬ್ಬದ ಒಂದು ಊಟ ಮಾಡುವಂತ ವಿಶೇಷ ದಿನ ಆಗಿರೋದ್ರಿಂದ ಎಲ್ಲ ವರ್ಗದವರು ಈ ಒಂದು ಸಂಕ್ರಾಂತಿ ವಿಶೇಷವಾಗಿ ಖುಷಿಯನ್ನ ತರೋದ್ರಲ್ಲಿ ಅನುಮಾನವೇ ಇಲ್ಲ. ಜನವರಿ 19ರಿಂದ ಮಾಘ ಮಾಸ ಶುರುವಾಗುತ್ತೆ. ಈ ಮಾಘ ಮಾಸದಲ್ಲಿ ತೀರ್ಥಸ್ನಾನ, ಪುಣ್ಯಕ್ಷೇತ್ರ ದರ್ಶನ, ಮಾಘ ಪುರಾಣ ಆಗಿರ್ಬೋದು, ವಿಷ್ಣು ಪುರಾಣ ಆಗಿರ್ಬೋದು, ಅದನ್ನು ಶ್ರವಣ ಮಾಡೋದ್ರಿಂದ ಅಥವಾ ಜಪ ತಪಗಳನ್ನ ಮಾಡೋದ್ರಿಂದ, ಹೋಮ ಹವನಾದಿಗಳನ್ನ ಮಾಡೋದ್ರಿಂದ ಹೆಚ್ಚಿನ ಫಲ ಮತ್ತೆ ಯಶಸ್ಸು ಹಾಗೆ ಶುಭ ಯೋಗಗಳನ್ನ ಪಡಿಬಹುದು. ನಿಮ್ಗೆಲ್ಲರಿಗೂ ಒಂದು ವಿಶೇಷ ಒಂದೊಂದು ವಿಚಾರ ಕೂಡ ಹೇಳಿರ್ತೀನಿ. ಈ ಮಾಘ ಮಾಸದಲ್ಲಿ ವಿಷ್ಣುವಿನ ಮಂತ್ರ ಜಪ, ಮಾಘ ಪುರಾಣ ಕೇಳೋದ್ರಿಂದ ಹೆಚ್ಚಿನ ಶುಭ ಫಲಗಳನ್ನ ಪಡಿತಾ ಹೋಗ್ತೀರಾ. ಇನ್ನೊಂದು ವಿಶೇಷ ಒಂದು ಸಂಗತಿ ಏನಪ್ಪಾ ಅಂತಂದ್ರೆ, ಭೀಷ್ಮ ಪಿತಾಮಹ ಉತ್ತರಾಯಣ ಪರ್ವಕಾಲದಲ್ಲೇ ದೇಹ ತ್ಯಾಗ ಮಾಡಿರ್ತಾರೆ. ಹಾಗೆ ಈ ಒಂದು ಉತ್ತರಾಯಣ ಪುಣ್ಯಕಾಲ ಸ್ಟಾರ್ಟ್ ಆಗೋದ್ರಿಂದ ಎಲ್ಲ ಹಳ್ಳಿಗಳಲ್ಲಾಗಿರ್ಬೋದು ಅಥವಾ ಕೆಲವು ಪ್ರಾಂತ್ಯಗಳಲ್ಲಾಗಿರ್ಬೋದು ಜಾತ್ರಾ ಮಹೋತ್ಸವ ಶುರುವಾಗೋದ್ರಿಂದ ಇದರಿಂದ ಹೆಚ್ಚಿನ ಜನಗಳಲ್ಲಿ ಸಂತಸ ಮತ್ತು ಸಡಗರವನ್ನ ತರ್ತದೆ. ಈ ಒಂದು ಸಂಕ್ರಾಂತಿ ಪ್ರತಿಯೊಬ್ಬರ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನ ತರಲಿ. ಹೆಚ್ಚಿನ ಯೋಗ ಫಲ ಎಲ್ಲರಿಗೂ ಸಿಗ್ಲಿ. ರವಿ ಮತ್ತು ಶನೇಶ್ವರನ ಅನುಗ್ರಹ ಪ್ರತಿಯೊಬ್ಬರಿಗೂ ಸಿಗ್ಲಿ ಅಂತ ಹೇಳಿ ಆಶಿಸ್ತಾ ಈ ಒಂದು ವಿಶೇಷ ಸಂಕ್ರಾಂತಿ ಫಲಗಳನ್ನ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ.